ನೀವು ಬಂಗಾಳಿ ಹುಡುಗಿ, ಕನ್ನಡ ಹಿಂದೆ ಅಷ್ಟೊಂದು ಚೆನ್ನಾಗಿ ಮಾತಾಡೋದಕ್ಕೆ ಕಷ್ಟಪಡ್ತಾ ಇದ್ರಿ. ಈಗ ಬೆಟರ್ then ಕನ್ನಡದಲ್ಲಿ ಮಾತಾಡ್ತಾ ಇದ್ದೀರಾ.
ಹಾಂ,
ಕನ್ನಡ ಕಲಿಯೋದಕ್ಕೆ ಚಾಲೆಂಜಿಂಗ್ ಕಷ್ಟ ಆಗ್ತಿತ್ತಾ, ಅಥವಾ ಇದು ಈ ಕನ್ನಡ ಕಲಿಯೋದಕ್ಕೆ ದಿಗಂತ್ ಅವರ ಸಪೋರ್ಟ್ ಎಷ್ಟಿರ್ತಾ ಇತ್ತು?
ಆ್ಯಕ್ಚುಲಿ ಕನ್ನಡ, ಬೆಂಗಾಲಿಯಿಂದ ಕನ್ನಡ ಕಲ್ ಕಲಿಯೋಕ್ಕೆ ತುಂಬ ಕಷ್ಟ, because ತುಂಬ ಪದಾರ್ಥಗಳು ತುಂಬ ಕ ಡಿಫ್ರೆಂಟ್ ಆಗಿದೆ. ಬಟ್ ನಾನು ಮನೇಲಿ ನನ್ನ ಅತ್ತೆ ಜೊತೆ, ಮಾವನ ಜೊತೆ, ಎಲ್ಲರ ಜೊತೆ ಕನ್ನಡದಲ್ಲೇ ಮಾತಾಡೋದು. ಕೆಲವು ಸತಿ Interview ಟೈಮಲ್ಲಿ ನಾನು ಸ್ಟಕ್ ಆಗಿಬಿಡ್ತೀನಿ, ಬಟ್ ಇಲ್ಲಾಂದರೆ ನಾನು ತುಂಬ ಫ್ಲೂಯೆಂಟಾಗಿ ಮಾತಾಡ್ತೀನಿ ಮನೇಲಿದ್ದಾಗ.
ಹ್ಮ್.
ನಮ್ಮ ದಿಗಂತ್ ಫ್ಯಾಮ್ಲಿ ಜೊತೆ, ಎಲ್ಲ ರಿಲೇಟಿವ್ ಜೊತೆ ಮಾ ಚೆನ್ನಾಗಿ ಮಾತಾಡ್ತೀನಿ. ಬಟ್ ಕೆಲವು ಸತಿ Interviews ಕೊಟ್ಟಾಗ ಸ್ವಲ್ಪ ಸ್ಟಕ್ ಆಗುತ್ತೆ. ಬಟ್ ಯಾ, ಪ್ರಯತ್ ಅಂದರೆ ನಾನು ಸುಮಾರು ಮೂವೀಸ್ ಮಾಡಿದ್ದೀನಿ, ಆಲ್ಮೋಸ್ಟ್ ನಲ್ವತ್ತು ಮೂವೀಸ್ ಆಗಿದೆ. ಸೊ ಖಂಡಿತ ಮೂವೀಸಿಂದನೇ ಕಲ್ತಿದ್ದೀನಿ. ಆ್ಯಂಡ್ ನನ್ನ ಅತ್ತೆ ಮಾವನ ಜೊತೆ ಮಾತಾಡಿ ಮಾತಾಡಿ, ಅಜ್ಜ ದಿಗಂತ್ ಅಜ್ಜಿ ಜೊತೆ ಮಾತಾಡಿ ಮಾತಾಡಿ ಕಲ್ತಿದ್ದೀನಿ. ಹಾಂ,
ಓಕೆ, ದಿಗಂತ್ ಅವ್ರಿಗೆ ಯಾವ ಊಟ ತುಂಬಾ ಇಷ್ಟ
ದಿಗಂತ್ಗೆ ಮುದ್ದೆ ಸಾರು ಇಷ್ಟ ಅವನಿಗೆ.
ನಿಮ್ಗೆ?
ನನಗೆ ನನಗೆ ಆ್ಯಕ್ಚುಲಿ ನನಗೆ ದಾಲ್ ದಾಲ್ ರೈಸ್ ತುಂಬ ಇಷ್ಟ. ಎವ್ರಿ ಡೇ ನಾನು ದಾಲ್ ರೈಸ್ ತಿನ್ಬೋದು. ಸಾಂಬಾರು ನನಗೆ ಬೆಂಡೆಕಾಯಿ ಸಾಂಬಾರು ತುಂಬ ಇಷ್ಟ. ಆಮೇಲೆ ಬೀಟ್ರೂಟ್ ಸಾರು, ಅವ್ರ ಅಮ್ಮನಂತೂ ತುಂಬ ಇದು ಮಲೆನಾಡು ಸ್ಟೈಲೆಲ್ಲ ಅಡುಗೆ ತುಂಬ ಕಲ್ತಿದ್ದೀನಿ.
ದಿಗಂತ್ ಅವ್ರ ಓ
ಸೊ ಬೀಟ್ರೂಟ್ ಸಾರು, ಸುಮಾರು ಬೇರೆ ಬೇರೆ ಚಟ್ನಿ ಆ್ಯಂಡ್ ಪೆಪ್ಪರ್ ಸಾರು, ಆಮೇಲೆ ಬದನೆಕಾಯಿದು ಬೇರೆ ಬೇರೆ ವೆರೈಟಿಯಾಗಿ ಕಲ್ತಿದ್ದೀನಿ.
ಹ್ಮ್.
ಸೊ ಕೆಲವು ಸತಿ ಮಾಡ್ತೀನಿ.
ನೀವು ದಿಗಂತ್ ಅವ್ರಿಗೆ ನೀವೇ ಮುದ್ದೆ ಮಾಡ್ಕೊಡ್ತೀರಾ ಅಥವಾ?
ಮುದ್ದೆ ಒಂದು ನಂಗೆ ಬರಲ್ಲ, ಮುದ್ದೆ ಒಂದು ಬರಲ್ಲ.
ಹಾ
ಅಕ್ಕಿ ರೊಟ್ಟಿ, ಅದು ಅಕ್ಕಿ ರೊಟ್ಟಿ ಮತ್ತು ಬದನೆಕಾಯ್ದು ಒಂದು ಗ್ರೇವಿ ಮಾಡ್ಕೊಡ್ತಾರೆ ನನ್ನ ಅತ್ತೆ, ಅದು ನನ್ನ ಫೇವ್ರೆಟ್ ಆ್ಯಕ್ಚುಲಿ.
ಹಾ
ಈಗ ಸಾರಿ, ನೀವು ಕೇಳಿ ಕೇಳಿದ್ದೀರಲ್ಲ ಯಾವ ನನ್ನ ಫೇವ್ರೆಟ್ ಯಾವುದು ಅಂದರೆ ಅಕ್ಕಿ ರೊಟ್ಟಿ ಮತ್ತು ಆ ಬದನೆಕಾಯಿ, ಅದು ಸ್ವಲ್ಪ ಶೇಂಗಾ ಜೊತೆ ಒಂದು ಒಳ್ಳೆ ಗ್ರೇವಿ ಇರುತ್ತೆ, ಅದು ನನ್ನ ಫೇವ್ರೆಟ್. ಅದು I think ನಿಮ್ಮ ಮಲೆನಾಡು ಕಡೆನೂ ಅದು ತುಂಬ ಫೇಮಸ್ ಅಲ್ವಾ?
ಹ್ಮ್.
ಹಾಂ, ಅದು ನಂಗೆ ತುಂಬ ಇಷ್ಟ ಆಗುತ್ತೆ
ಓಕೆ, Aindrita Ray ಅವರ ಬ್ಯೂಟಿ ಬಗ್ಗೆ ಎಷ್ಟು ಕಾನ್ಸಂಟ್ರೇಷನ್ ಮಾಡ್ತಾರೆ? ಬಹುಶಃ ಏನ Aindrita Ray ಏನ ಸ್ವಲ್ಪ ದಪ್ಪ ಆಗಿದಾರಾ ಅಥವಾ ಸಣ್ಣ ಆಗಿದಾರಾ ಅಂತ ಅನ್ಸುತ್ತಾ?
ಜಾಸ್ತಿ. I think I think ಈಗ ಸ್ವಲ್ಪ ದಪ್ಪ ಆಗಿದ್ದೀನಿ, Because one ಇವು ಸ್ವಲ್ಪ ಒಂದು ವರ್ಷ ನಾನು ಸ್ವಲ್ಪ ಈಗ ಚೂರು ನೆಗ್ಲೆಕ್ಟ್ ಮಾಡಿದ್ದೀನಿ.
ಹಾ. ಹ್ಮ್
ಬಟ್ ಅಷ್ಟೊಂದು ದಪ್ಪ ಆಗಿಲ್ಲ, ಸ್ವಲ್ಪ ಸ್ವಲ್ಪ ದಪ್ಪ ಆಗಿ ನನಗೆ ವೇಟ್ ಪುಟ್ ಆನ್ ಆದ ತಕ್ಷಣ ಇಲ್ಲಿ ಮುಖದಲ್ಲಿ ಸ್ವಲ್ಪ ಕಾಣುತ್ತೆ, ಇಲ್ಲಿ ಫುಲ್ ಚಬ್ಬಿ ಆಗಿಬಿಡ್ತೀನಿ.
ಹ್ಮ್ ಹ್ಮ್.
ಸೊ ಬಟ್ ಜಿಮ್ ಈಗ ಜಸ್ಟ್ ಜಾಯಿನ್ ಮಾಡಿದ್ದೀನಿ. ಸೊ ಈಗ ಒಂದು ತಿಂಗಳು ಅಲ್ಲಿ ಆದಮೇಲೆ ನೋಡ್ತೀರಾ ಮತ್ತೆ ಫಿಟ್ ಆಗ್ತೀನಿ.
ಓಕೆ, ಮತ್ ನೀವು ಕನ್ನಡದಲ್ಲಿ ನಿಮ್ದೇ ಆದ ಒಂದು ಜನರ ಇಷ್ಟಪಡುವಂತ ಸಿನಿಮಾಗಳನ್ನ ಮಾಡ್ತಿದ್ರಿ. ಈಗ ನೀವು ಮತ್ತೆ ಸಿನಿಮಾ ಹಾ
ನನಗೆ ಜಂಗ್ಲಿ ಪಾರ್ಟ್ ಟೂ ಮಾಡಬೇಕು. ಇದು ಸೂರಿ ಸರ್ ಕೇಳಬೇಕು, ಸೂರಿ ಮತ್ತು ವಿಜಿ ಕೇಳಬೇಕು.
ಹಾ
ನಾನು ವಿಜಿಗೆ ಯಾವುದು ಸುದೀಪ್ ಅವ್ರ ಬರ್ಡೇಯಲ್ಲಿ ಮೀಟ್ ಮಾಡಿದೆ, ಅದು ಹೇಳಿದೆ ಜಂಗ್ಲಿ ಪಾರ್ಟ್ ಟು ಮಾಡೋಣ, I think ಅದಕ್ಕೆ ಕ್ರೇಜ್ ಇರುತ್ತೆ, ಅದೇ ಕಂಟಿನ್ಯೂ ಮಾಡೋಣ ಅಂತ.
ಹಾ ಹಾಂ,
But I don't know.
Okay. ಅದಲ್ದೇನೆ ನೀವು ಯಾವ ಥರ ಕತೆಗಳನ್ನ ಅದನ್ನ ಆವಾಗಲೇ ಕೇಳಿದ್ವಿ, ಮತ್ತೆ ನಿಮ್ಮ ಮನೆಯವ್ರ ಜೊತೆ ದಿಗಂತ ಜೊತೆ ಮತ್ತೆ ಒಳ್ಳೆ ಕತೆ ಇಟ್
ದಿಗಂತ್ ಜೊತೆ ನಾನು ಏನು ಮಾಡೋಕ್ಕೆ ಇಷ್ಟ ಇಲ್ಲ. ಆಲ್ರೆಡಿ ಮೂರು ಚಿತ್ರ ಮಾಡಿದ್ದೀನಿ, ಮನೇಲೂ ಅವ್ರ ಜೊತೆ ಇರ್ತೀನಿ, ಈಗ ಸೆಟ್ಟಲ್ಲೂ ಅವ್ರ ಜೊತೆ ಏನಾಗಲ್ಲ.
Okay.
I think same goes with him also.
ಹಾಂ.
ನನಗೆ ತೀರ್ಥಹಳ್ಳಿ ತುಂಬ ಇಷ್ಟ. ನನಗೆ ಆಗುಂಬೆ ಮತ್ತು ತೀರ್ಥಹಳ್ಳಿ ತುಂಬ ಇಷ್ಟ. ವರ್ಷದಲ್ಲಿ ಒಂದು ಒಂದು ಸತಿ ಹೋಗಲೇಬೇಕು, ಯಾಕೆಂದರೆ ಆ ಫಾರೆಸ್ಟು, ಆ ವಾತಾವರಣ ತುಂಬಾ ಕ್ಲೀನ್, ತುಂಬಾ ಆ ಊರು ಕೂಡ ಕೂಡ ದಿಗಂತ್ ಊರು, ಮಂಚಾಲೆ ಊರು ತುಂಬ ನೀಟ್ ಆ್ಯಂಡ್ ಕ್ಲೀನ್ ಇದೆ. ಯಾರೂ ಅಷ್ಟು ಗಲೀಜು ಮಾಡಲ್ಲ, ಅಷ್ಟು ಲಿಟರ್ ಮಾಡಲ್ಲ. ಸೊ ನನಗೆ ಆ ಥರ ಜಾಗ ತುಂಬ ಇಷ್ಟ. ತುಂಬ ಕಡಿಮೆ ಇರೋದು ಈಗ ಎಲ್ಲ ಇದು ಇನ್ಸ್ಟಾಗ್ರಾಮಿಂದ ಎಲ್ಲ ಬ್ಲಾಗರ್ಸಿಂದ ಸುಮಾರು ಫೇಮಸ್ ಫೇಮಸ್ ಜಾಗಾಸ್ ಫೇಮಸ್ ಆಗಿದೆ.
ಹ್ಞೂ.
ಅಂದರೆ ಸೆಕ್ಲೂಡೆಡ್ ಜಾಗ ಫೇಮಸ್ ಆಗಿದೆ. ಎಲ್ಲ ಕಡೆ ಪ್ಲಾಸ್ಟಿಕ್ ಪೇಪರ್ ಎಲ್ಲ ಬಿಸಾಕ್ತಾರೆ. ನನಗೆ ತೀರ್ಥಹಳ್ಳಿ ಕಡೆ ತುಂಬ ಇಷ್ಟ, ಯಾಕಂದರೆ ಅಲ್ಲಿ ಸ್ವಲ್ಪ ಜನರಿಗೆ ಬುದ್ಧಿ ಇದೆ, ಅವರು ಜಾಸ್ತಿ ಗಲೀಜು ಮಾಡಲ್ಲ. ಆಗುಂಬೆ ಕೂಡ ಅಲ್ಲಿ ಡಸ್ಟ್ಬಿನ್ಸ್ ಇದೆ. ಸೊ ಅಷ್ಟು ಸೆನ್ಸಿಬಲ್ ಇರಬೇಕು, ಎಲ್ಲ ಬ್ಯೂಟಿಫುಲ್ ಜಾಗಾಸ್ನ ಕಾಪಾಡಬೇಕು, ವಾತಾವರಣ ಸ್ವಲ್ಪ ನಮ್ಮದು ಇದು ಎನ್ವೈರನ್ಮೆಂಟ್ ಕಾಪಾಡಬೇಕು. ಸೊ ನನಗೆ ಆಗುಂಬೆ ತುಂಬ ಇಷ್ಟ, ಯಾಕೆಂದರೆ ಆ ಟ್ರೆಕ್ಕಿಂಗ್ ಕೂಡ ಚೆನ್ನಾಗಿದೆ ಆ್ಯಂಡ್ ವ್ಯೂ ತುಂಬ ಚೆನ್ನಾಗಿದೆ. ಮೇಲ್ ಹೋದಾದ್ಮೇಲೆ ಆ ವ್ಯೂ ಸಖತ್ತಾಗಿದೆ.
Okay, thank you so much Aindrita ji. ನೀವು ಒಂದು ಒಳ್ಳೆ ಸಿನಿಮಾ ಮೂಲಕ ಮತ್ತೆ ಕಮ್ಬ್ಯಾಕ್ ಮಾಡಿ, ಒಳ್ಳೇದಾಗಲಿ.
Thank you, thank you. ನನ್ನ.